ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸಬಾರದೆಂದು ಆಗ್ರಹಿಸಿ ಯಲ್ಲಾಪುರ ನಾಕಾದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಜರುಗಿದ ಐತಿಹಾಸಿಕ ಬೃಹತ್ ಹೋರಾಟ ಯಶಸ್ವಿಯಾಗಿ ನಡೆಯಿತು. ನಗರದ ಯಲ್ಲಾಪುರ ನಾಕಾದಲ್ಲಿ ಜಮಾಯಿಸಿದ ಸಾವಿರಾರು ಅರಣ್ಯವಾಸಿಗಳು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ವಿರೋಧಿಸಿ ಆಕ್ರೋಶ ಹೊರಹಾಕಿದರು.
ಮತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾನೂನುಗಳು, ಆದೇಶದ ಪಟ್ಟಿ ಸಹಿತ ಕೊಟ್ಟಿದ್ದೇವೆ. ಇರುವಂಥ ಸಮಸ್ಯೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ನಾವೆಲ್ಲ ಬ್ರೀಫ್ ಆಗಿ, ಶಾರ್ಟ್ ಆಗಿ ಹೋಗ್ತಿದ್ದೀವಿ ಅಷ್ಟೇ. ನಾವು ಲಿಖಿತವಾಗಿ ಕೊಟ್ಟಿದ್ದೇವೆ. ನಾವು ಲಿಖಿತವಾಗಿ ಉತ್ತರ ಕೊಟ್ಟ ನಂತರ ನಾವು ನಿಮ್ಮ ಕ್ಯಾಂಪಸ್ ಇಂದ ಬಿಟ್ಟು ಹೊರಗೆ ಹೋಗ್ತೀವಿ ಅಲ್ವಾ? ಯಾಕಂದ್ರೆ ದಿನ ದಿನ ನಾವು ಇದರೊಳಗೆ ನಾವು ಸಮಸ್ಯೆ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನಾಗುತ್ತೋ ಇಲ್ಲ, ನೀವು ಒಂದ್ ದಿವಸ ಬೇಕಾ, 2 ದಿವಸ ಟೈಮ್ ಬೇಕಂತ ಹೇಳಿ ನಾವು ಇಲ್ಲೇ ಅಲ್ಲೇ ಸರ್ಕಲಲ್ಲೇ ಉಳ್ಕೊಳ್ತೇವೆ. ನೀವು ಕೊಟ್ಟ ಮೇಲೆ ನಾವು ಇಲ್ಲಿಂದ ಹೋಗ್ತೇವೆ. ಹಾಗಾಗಿ ಅದರ ಮತ್ತೆ ನಾವು ಬೇರೆ ಅರ್ಥ ಹೇಳುವಂಥದ್ದಲ್ಲ. ಒಂದು ಹಂತ ಡಿಸೈಡ್ ಆಗಬೇಕಂತ ಬಂದಿದೆ. ಕಾಯ್ದೆಯಲ್ಲಿ ಕ್ಲೇಮನ್ನು ಪ್ರತಿಪಾದಿಸುವ ಅರಣ್ಯವಾಸಿ ರಕ್ಷಿತ ಗುಡ್ಡ ವ್ಯಕ್ತಿಗಳು ಅಥವಾ ಇತರೆ ಪಾರಂಪರಿಕ ಅರಣ್ಯವಾಸಿಗಳ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣ ಆಗುವವರೆಗೆ ಅಧಿಭೋಗದಲ್ಲಿರುವ ಅರಣ್ಯವಾಸಿಯಿಂದ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸತಕ್ಕದಲ್ಲ ಅಥವಾ ಹೊರ ಹಾಕತಕ್ಕದಲ್ಲ. Point number 4 sir. Similarly ಕೇಂದ್ರ ಸರ್ಕಾರ ಸಹಿತ ಅದೇ ರೀತಿ ಆದೇಶ ಮಾಡಿದೆ 10/4/2015ಕ್ಕೆ, ಡಿಸ್ಟರ್ಬ್ ಮಾಡಬಾರ್ದು ಪೀಸ್ಫುಲ್ ಪೊಸೆಷನ್ಗೆ ಟಿಲ್ ಡಿಸ್ಪೋಸ್ ಆಫ್ ಅಪ್ಲಿಕೇಶನ್ ಅಂತ ಫಾರೆಸ್ಟ್ ಆಕ್ಟ್.
ಆಗುವವರೆಗೆ ಅವನ ಅಧಿಭೋಗದಲ್ಲಿರುವ ಅರಣ್ಯ ಜಮೀನಿನಿಂದ ಅವನನ್ನು ಒಕ್ಕಲೆಬ್ಬಿಸಬಾರದು. ಯಾರಾದರೂ ಮೋರ್ ದೆನ್ 3 ಏಕರ್ಸ್ ಇರ್ಬೋದು ಅಥವಾ ಲೆಸ್ ದೆನ್ 3 ಏಕರ್ಸ್ ಇರ್ಬೋದು, ಅವರು ಫಾರೆಸ್ಟ್ ರೈಟ್ ಆಕ್ಟ್ ಅಲ್ಲಿ ಏನಾದರೂ ಅರ್ಜಿ ಹಾಕಿದ್ರೆ ಅದು ಆ ಪ್ರೋಸೆಸ್ ಮುಗಿಯುವವರೆಗೂ ಅದನ್ನು ಒಕ್ಕಲೆಬ್ಬಿಸಬಾರದು ಅಂತ ಇದೆ. ಇದು ಒಂದು. ಈಗ ನಾನು ಇದಕ್ಕೆ ಡಿಸಿಷನ್ಗೆ ಬರ್ತೇನೆ. ಇಲ್ಲಿ ಕೆಲವು ಕನ್ಫ್ಯೂಷನ್ ಆಗಿದೆ. ಇಲ್ಲಿ ಒಂದು ನಮ್ಮ ನಾಯಕ್ ಅವರು ಒಂದು.